ಸರ್ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರು ಸರ?
TERDAL ರೀ ನಮ್ದು.
TERDAL ರೀ, ಜಿಲ್ಲಾ ತಾಲೂಕು ರೀ?
ಜಿಲ್ಲಾ ಬಾಗಲಕೋಟೆ ರೀ, ತಾಲೂಕು TERDAL ಐತಿ.
TERDAL taluk ಐತ್ರಿ. ಓಕೆ, ಇವತ್ತು ನಾವು ಏನೈತಿ ನಿಮ್ಮ ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಕಡೆಯಿಂದ ನಾವು ಏನೈತಿ ನಿಮ್ಮ ಪ್ಲಾಟಿಗೆ, ಕಬ್ಬಿನ ಪ್ಲಾಟಿಗೆ ಏನೈತಿ ನಾವು ಬಂದೀವಿ ರೀ. ಫಸ್ಟ್ ಇನ್ನು ಹನ್ನೆರಡು ದಿವಸ ಮುಂಚಿತವಾಗಿ ನಾವು ಬಂದು ಏನೈತಿ ಔಷಧ ಕೊಟ್ಟು ಹೋಗಿದ್ದೀವಿ ರೀ.
ಹ್ಞೂ
ಎಷ್ಟನೇ ತಾರೀಕು ಬಂದಿದ್ದೀವಿ ರೀ ಸರ್ ನಾವು?
ನೀವು ಹದಿಮೂರನೇ ತಾರೀಕು ಬಂದಿರಿ. ಹಾಂ, ಔಷಧ ಕೊಟ್ರಿ ಅವತ್ತ.
ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೆಂಟನೇ ತಾರೀಕು ನಾವು ಬಂದಿದ್ದೀವಿ ರೀ. ಹಾಂ, ಔಷಧ ಕೊಟ್ಟು ಹಾಂ ಹಾಂ ರೀ.
ಅವಾಗ ಮರಿ ಇದ್ದಿದ್ದಿಲ್ಲ ರೀ, ಇದು ಒಂದು ಸ್ವಲ್ಪ ಭಾಳ ಇದಿತ್ತು ರೀ, ಅಂಗಲ್ ಭಾಳ ಇತ್ತು ರೀ.
ಹಾಂ ರೀ.
ಆಯ್ತಾ, ಹದಿನಾಲ್ಕನೇ ತಾರೀಕು ನಾವು ಹದಿಮೂರನೇ ತಾರೀಕು ರಾತ್ರಿ ನೀರು ಹಾಯ್ಸಿದೀವಿ ರೀ.
ಹಾಂ, ಔಷಧ ಏನೈತಿ ಬಡ್ಡಿ ಡ್ರಿಂಚಿಂಗ್ ಮಾಡ್ಯಾರಿ ಮ್ಯಾ?
ಹದಿನಾಲ್ಕನೇ ತಾರೀಕು ಔಷಧ ಬಿಟ್ಟಿವಿ ರೀ. ಹಾಂ, ಡ್ರೆಂಚಿಂಗ್ ಮಾಡಿದೀವಿ ರೀ.
ಹಾಂ,
ಡ್ರೆಂಚಿಂಗ್ ಮಾಡಿ ಒಂದು ದಿವ್ಸ ಬಿಟ್ಟು ಸ್ಪ್ರೇನು ಮಾಡಿದೀವಿ ರೀ.
ಸ್ಪ್ರೇ ಮಾಡ್ಯಾರಿ.
ಹಾಂ, ಮಾಡಿದೀವಿ ರೀ.
ಹಾಂ, ಇವತ್ತು ದಿನಾಂಕ ಎಷ್ಟೈತೆ ರೀ ಇವತ್ತು?
ಅವತ್ತು ಹದಿನೈದು, ಹದಿನಾಲ್ಕು ಹದಿನೈದು ಮಾಡಿದೀವಿ ರೀ ನಾವು.
ಇವತ್ತು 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 ಅವತ್ತು ಮಾಡ್ಯಾರ, ಇವತ್ತು ಎಷ್ಟೈತೆ ರೀ?
ಇವತ್ತು ಇಪ್ಪತ್ತಾರು ಐತ್ರಿ ಇವತ್ತು.
ಇಪ್ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಾವು ಬಂದೀವಿ ರೀ.
ಹ್ಞೂ
ಈಗ ಆಲ್ರೆಡಿ ನಿಮ್ಮ ಕಬ್ಬು ಏನೈತಿ, ನಿಮ್ಗೆ ಏನೇನು ಫರಕ್ ಆತ್ರಿ ಇದನ್ನ ಯೂಸ್ ಮಾಡೋದ್ರಿಂದ?
ಇದರಿಂದ ರೀ ಮರಿ ಹೊಡಿತ್ರಿ, ಮುಂದೆ ರೀ ಡೇಟ್ ದಾಮ್ ಆತ್ರಿ, ಮುಂದೆ ಹೆಚ್ಚಿನ ಇದು ಏನು ರೀ ರಾ ವಾನ್ ಐತ್ರಿ ಒಟ್ಟು.
ಮರಿ ಹೊಡ್ದೈತೆ ರೀ. ಹಾಂ, ವಾಣ ಐತ್ರಿ ಒಟ್ಟ. ಇದು ಎಷ್ಟು ಎಕರೆ ಐತ್ರಿ ಇದು?
ಬೆಳವಣಿಗೆ ಸ್ಪೀಡ್ ಐತ್ರಿ.
ಬೆಳವಣಿಗೆ ಸ್ಪೀಡ್ ಐತ್ರಿ.
ಹ್ಞೂ ಇದು ಅರ್ಧ ಎಕರೆ ಮಾಡಿದೀವಿ ರೀ ನಾವು ನೋಡಾಕತ್ತೇಳಿ, ನಮ್ಗೆ ರಿಸಲ್ಟ್ ಐತ್ರಿ.
ಓಕೆ ಓಕೆ. ತೋಡಕ ಹಾಂ
ಇನ್ನು ಮುಂದೆ ನಮ್ಮ ಎಲ್ಲ ಉಳ್ಕಿದಕ್ಕೂ ಮಾಡ್ತೀವಿ ರೀ.
ಮಾಡ್ತೀರಿ. ಓಕೆ, ಅಂದ್ರೆ ರೈತರು ಅವ್ರು ಕೇಳ್ತಿರ್ತಾರೆ ಕುಳಿಗದು ಹೆಂಗೆ ರೀ ಸರ್ ರಿಸಲ್ಟ್ ಹೆಂಗೆ ಬರ್ತೈತಿ ಕೇಳ್ತ, ಆ ರೈತರಿಗೆ ಏನು ಹೇಳ್ತೀರಿ ನೀವು?
ಚಲೋ ಒಳ್ಳೆ ಮಾಡತ್ ಹೇಳ್ತೀವಿ ರೀ.
ಎಲ್ಲ ರೈತರಿಗೆ ಏನೈತಿ ಚಲೋ ಐತ್ರಿ ಕಂಪ್ನಿದು ಮಾಡ್ತೀರಿ. ನಿಮ್ಮ ಪ್ರವೀಣ್ ಅವ್ರು ಏನೈತಿ ಇದು ಕಿಟ್ ತಂದು ಕೊಟ್ಟಾರ ನಿಮ್ಗೆ.
ಹ್ಞೂ ರೀ.
ಹಾಂ ಹಾಂ.